ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನಮ್ಮ ರಾಜ್ಯದ ಹೆಮ್ಮೆಯ ಮಾಜಿ ಮುಖ್ಯಮಂತ್ರಿಗಳು, ರಾಜ್ಯದ ಕೀರ್ತಿಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋದಂಥ ನಮ್ಮ ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ, ಎಸ್ ಎಂ ಕೃಷ್ಣ ಅಂತಲೇ ಜನಜನಿತರಾದಂಥ, ರಾಜ್ಯದ ಅತ್ಯಂತ ಸುಶಿಕ್ಷಿತ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಾಗಿದ್ದಂಥ ಎಸ್ ಎಂ ಕೃಷ್ಣ ಅವರು ತೀರ್ಕೊಂಡಿದ್ದಾರೆ. ನಮ್ಮ ತಾಲೂಕಿನ ಪಕ್ಕದ ತಾಲೂಕಿನವರು ಅನ್ನೋದು ನಮ್ಗೆ ಇನ್ನೂ ಒಂದು ಸ್ವಲ್ಪ ಹೆಮ್ಮೆಯ ವಿಷಯ. ಅದ್ರ ಜೊತೆಗೆ ಇವತ್ತಿನ ದಿವಸ ಬೆಂಗಳೂರಿನಲ್ಲಿ ನಾವು ಎಲ್ಲರ ಮುಂದೆನೂ ಕೂಡ ತಲೆ ಎತ್ಕೊಂಡು ಮೀಸೆ ತಿರುಕೊಂಡು ಹೇಳ್ಬೋದಲ್ಲ, ಬೇರೆ ರಾಜ್ಯದಲ್ಲಿ ನಿಮ್ಮ ರಾಜ್ಯದಲ್ಲಿ ಅನ್ನಕ್ಕೆ ಗತಿ ಇಲ್ಲದೆ ನಮ್ಮ ರಾಜ್ಯಕ್ಕೆ ಬಂದು ನಿಮ್ಮ ಜೀವನನ ಕಟ್ಕೊತಾ ಇದ್ದೀರಿ, ನಮ್ಮ ರಾಜ್ಯದವರು ಶ್ರೇಷ್ಠ ಅನ್ನೋದು ಒಂದು ಸಾಮಾನ್ಯವಾಗಿ ನಾನು ಯಾವಾಗಲೂ ಹೇಳ್ತಾ ಇರೋಂಥ ವಿಷಯ. ಆ ಮಾತು ಹೇಳಬೇಕು ಅಂತಂದರೆ ಅದಕ್ಕೆ ತಕ್ಕಂತೆ ಒಂದು ಯೋಜನೆ ಹಾಕೊಬೇಕಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇವರು ಮುಖ್ಯಮಂತ್ರಿಯಾಗಿ ಅಧಿಕಾರ ಹಿಡಿದಂಥ ಸಮಯದಲ್ಲಿ I T B T ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ನಿರ್ಧಾರಗಳನ್ನ ತೆಗೆದುಕೊಂಡು ರಾಜ್ಯಕ್ಕೆ ಮತ್ತು ಮುಖ್ಯವಾಗಿ ಬೆಂಗಳೂರಿಗೆ ಹಲವಾರು ವಿದೇಶಿ ಕಂಪ್ನಿಗಳು ಬಂದು ಹೂಡಿಕೆ ಹೂಡೋದಕ್ಕೆ ಕಾರಣ ಆಗಿದ್ದು ಇವರ ಸುಶಿಕ್ಷತೆ ಮತ್ತು ಇವರ ವ್ಯಕ್ತಿತ್ವ. ಅಂದರೆ ಒಂದು ಒಬ್ಬ ಮುಖ್ಯಮಂತ್ರಿ ಅದನ್ನು ಯಾವ ಥರ ಕೆಲಸ ಮಾಡಬೇಕು ಅನ್ನೋದನ್ನು ಒಂಥರ ವಿಭಿನ್ನವಾಗಿ ತೋರಿಸ್ಕೊಟ್ಟಂಥ ಒಬ್ಬ ಹಿರಿಯ ಮುತ್ಸದ್ದಿ ನಾಯಕ ಇವರಾಗಿದ್ದರು. ಅವ್ರು ಯಾವುದೇ ಪಕ್ಷದಲ್ಲಿರ್ಬೋದು ಅಥವಾ ಅವ್ರು ಯಾವುದೇ ಜಾತಿಗೆ ಸೇರಿರ್ಬೋದು, ಆದರೆ ಅವರು ತೆಗೆದುಕೊಂಡ ನಿರ್ಧಾರಗಳಿದಾವಲ್ವ, ಅದು ಶೈಕ್ಷಣಿಕ ಕ್ಷೇತ್ರಕ್ಕಿರ್ಬೋದು ಮತ್ತು ತಂತ್ರಜ್ಞಾನ ಕ್ಷೇತ್ರಕ್ಕೆ ಇರ್ಬೋದು, I T B T ಕ್ಷೇತ್ರದಲ್ಲಿ ಹೆಚ್ಚಿನ ಉತ್ಪಾದಕತೆಯನ್ನು ಕಂಡುಕೊಳ್ಳೋದಕ್ಕೆ ಅವರು ಬೇರೆಯವ್ರ ಕೆಲಸ ಕೊಡೋದ್ರ ಜೊತೆಗೆ ಅವರು ಹೊಸ ವಿಷಯಗಳನ್ನ ಕಲ್ತ್ಕೊಂಡು ರಾಜ್ಯನ ಮುನ್ನಡೆಸೋದಕ್ಕೆ ತುಂಬ ಸಹಕಾರಿ ಆಗುವಂಥ ನಿರ್ಧಾರ ನಿರ್ಧಾರಗಳನ್ನ ಕೈಕೊಂಡು ಕೈಗೊಂಡಿದ್ರು. ಹಾಗಾಗಿ ಅವ್ರಿಗೆ ಗೌರವ ಸಲ್ಲಿಸೋ ಉದ್ದೇಶದಿಂದ ಇದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾವುದೇ ಒಂದು ತಯಾರಿ ಇಲ್ಲದೇ ಈ ಸಮಯದಲ್ಲಿ ನನಗೇನು ತೋಚುತ್ತಲ್ಲ ಅಂಥ ವಿಷಯಗಳನ್ನೇ ಅವ್ರ ಬಗ್ಗೆ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ವಿಡಿಯೋ ಏನು ಅಷ್ಟು ಚೆನ್ನಾಗಿ ಬರದೇ ಇರ್ಬೋದು, ಆದರೆ ನಾವು ನೆನೆಸ್ಕೊಳ್ಬೇಕಾದಂಥ ಕೆಲವೇ ಕೆಲವು ಮುಖ್ಯಮಂತ್ರಿಗಳು, ರಾಜಕೀಯ ನಾಯಕರು, ಹಿರಿಯ ನೇತಾರರುಗಳಲ್ಲಿ ಎಸ್ ಎಂ ಕೃಷ್ಣ ಅವರನ್ನು ಒಬ್ಬರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಬೇಕು ಅಂತ ಅನಿಸ್ತು. ಬೆಳಗ್ಗೆಯಿಂದ ಕೆಲಸದಲ್ಲಿದ್ದರಿಂದ ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಅದಕ್ಕೋಸ್ಕರ ನಮ್ಮ ಕಡೆಯಿಂದ ಒಂದು ಸಣ್ಣ ಒಂದು ಕಿರು ಗೌರವವನ್ನು ಅವರಿಗೆ ಅರ್ಪಿಸೋಣ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೀನಿ. ಆದರೆ ಒಂದೇ ಒಂದು ಬೇಸರ ಏನಂತಂದರೆ, ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರ ತವರು ಜಿಲ್ಲೆ ಮಂಡ್ಯದಲ್ಲೇ ನಡೀತಾ ಇದೆ. ಮೂವತ್ತು ವರ್ಷಗಳ ಹಿಂದೆ ಅವರು ಮಂತ್ರಿಮಂಡಲದಲ್ಲಿ ಇದ್ದಂಥ ಸಮಯದಲ್ಲಿ ಆಯೋಜನೆ ಆಗಿತ್ತು. ಅದು ಮತ್ತೆ ಮರುಕಳಿಸಿತ್ತು. ಅವರು ಇದನ್ನು ನೋಡ್ಕೊಂಡು ಹೋಗಿದ್ರೆ ಚೆನ್ನಾಗಿರ್ತಿತ್ತು. ಆದರೆ ಕಾಲ ಯಾರಿಗೂ ಅವಕಾಶ ಮಾಡಿಕೊಡೋದಿಲ್ಲ. ಕಾಲನ ಕರೆ ಬಂದಾಗ ಎಲ್ಲರೂ ಹೋಗಲೇಬೇಕಾಗತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಮಹಾರಾಷ್ಟ್ರದಂಥ ಒಂದು ದೊಡ್ಡ ರಾಜ್ಯಕ್ಕೆ ರಾಜ್ಯಪಾಲರಾಗಿದ್ದರು. ಅಮೆರಿಕಾದ ಜೊತೆ ಸಂಪರ್ಕ ಸಾಧಿಸೋದಕ್ಕೆ ಅತ್ಯುತ್ತಮವಾಗಿ ವಿದೇಶಾಂಗ ಸಚಿವರಾಗಿ ಒಳ್ಳೆಯ ಸೇವೆಯನ್ನು ಸಲ್ಲಿಸಿದರು. ಇಂಥ ದೊಡ್ಡ ದೊಡ್ಡ ಹುದ್ದೆಗೆ ಹೋಗಿ ಕರ್ನಾಟಕದ ಕೀರ್ತಿ ಪತಾಕೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾರಿಸಿದಂಥ ವ್ಯಕ್ತಿ. ಅಮೆರಿಕಾದ ಮಾಜಿ ಅಧ್ಯಕ್ಷರಾದಂಥ ಜಾನ್ ಎಫ್ ಕೆನಡಿ ಅವರ ಸಂಪರ್ಕದಲ್ಲೂ ಇವರು ವಿಶ್ವಾಸ ಚೆನ್ನಾಗಿತ್ತು ಅಂತ ಕೆಲವರು ಹೇಳಿರುವಂಥ ಮಾಹಿತಿಗಳು ಉಂಟು. ಇಷ್ಟೆಲ್ಲ ಸಾಧನೆ ಮಾಡಿರುವಂಥ ಒಬ್ಬ ಹಿರಿಯ ಕನ್ನಡಿಗನಿಗೆ ಈ ಒಬ್ಬ ಸಣ್ಣ ಕನ್ನಡಿಗನ ಕಡೆಯಿಂದ, ಈ ಒಂದು ಚಿಕ್ಕ ಏಕಮುಖ ಯೂಟ್ಯೂಬ್ ವಾಹಿನಿ ಕಡೆಯಿಂದ ಅವರಿಗೆ ಗೌರವವನ್ನು ಸಲ್ಲಿಸ್ತಾ, ಅವರ ಮತ್ತು ಅವರ ಪರಿವಾರದ ಎಲ್ಲರಿಗೂ ಭಗವಂತ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ಅವ್ರಿಗೆ ಕೊನೆಯ ನಮಸ್ಕಾರಗಳನ್ನು, ಅಂತಿಮ ವಿದಾಯವನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.